ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವಾಗ ನೀವೆಲ್ಲರೂ ನೋಡ್ಬೋದು ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಮಾನ್ಸೂನ್ ಸೀಸನ್ ಅಂತ ಹೇಳಿದ್ರೆ ನೀವು ಯಾವಾಗಲೂ ಬೀಚ್ ಸೈಡು, ಆಮೇಲೆ ಟ್ರೆಕ್ಕಿಂಗ್ ಮಾಡೋ ಕಡೆ ಜಾಗ ಯಾವ ಕಡೆ ಚೆನ್ನಾಗಿರುತ್ತೆ ಆ ಕಡೆ ಎಲ್ಲ ಒಂದು ಸಪ್ರೇಟಾಗಿ ವ್ಯೂ ಪಾಯಿಂಟ್ ಅಂತ ಇರುತ್ತೆ. ಸೊ ವ್ಯೂ ಪಾಯಿಂಟ್ ಅಂದರೆ ನಿಮ್ಗೆ ಎಲ್ಲರಿಗೂ ಅರ್ಥ ಆಗುತ್ತೆ. ಸೊ ಸ್ನೇಹಿತರೆ, ಅದೇ ರೀತಿಯಾಗಿ ನಮ್ಮ Vijayapura ದಲ್ಲಿ ಒಂದು ವ್ಯೂ ಪಾಯಿಂಟ್ ಐತೆ. ಈ ಒಂದು ಜಾಗದಲ್ಲಿ ನೀವು ನಿಂತು ನೋಡಿದ್ರಿ ಅಂತ ಹೇಳಿದ್ರೆ ಇಡೀ Vijayapura ಸಿಟಿ ಪೂರ್ತಿ ಯಾವ್ಯಾವ ಕಡೆ ಎಷ್ಟೆಷ್ಟು ಮನೆಗಳಿದೆ, ಎಷ್ಟು ದೂರದಲ್ಲಿದೆ ಎಲ್ಲ ಗೊತ್ತಾಗುತ್ತೆ. ಇಡೀ Vijayapura ಸಿಟಿನೇ ನೀವು ಒಂದೇ ಜಾಗದಲ್ಲಿ ನಿಂತು ನೋಡ್ಬೋದು. ಅದು ಎಲ್ಲಿ ಅಂತಾನೆ ನಿಮ್ಗೆ ಹೇಳ್ತೀನಿ. ಸೊ ಇವತ್ತು ಸ್ನೇಹಿತರೆ ನಾವಿರುವಂಥ ಜಾಗ ಬಂದು ಈದ್ಗಾ ಮೈದಾನ ಆಪೋಸಿಟ್. ನಾವು ಬಂದು ಇರೋದು upaliburj ಹತ್ರ. ಸೊ ಈ upaliburj ಕಟ್ಟಿದ್ದು ಯಾವಾಗ, ಇದನ್ನ ಯಾರ್ಯಾರು ಬೆಳೆಸಿದ್ರು, ಆಮೇಲೆ ಈ upaliburj ಮೇಲ್ಗಡೆ ಏನಿದೆ, ಈ upaliburj ಮೇಲ್ಗಡೆ ಒಂದು ತೋಪಿದೆ, ಒಂದಲ್ಲ ಎರಡು ತೋಪಿದೆ. ಈ ತೋಪುಗಳು ಅವಾಗಿನ ಟೈಮಲ್ಲಿ ಯುದ್ಧ ಮಾಡಕ್ಕಂತ ಯೂಸ್ ಮಾಡ್ತಾಯಿದ್ರು ಸೈನಿಕರು. ಸೊ ಈ ಉಪ್ಲಿ ಬುರ್ಜ್ನ ಮೊದಲು ಯಾವ್ಯಾವ ಹೆಸರಿಂದ ಕರಿತಿದ್ರು, ನಾನು ಇದನ್ನೆಲ್ಲ ನಿಮಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ಸೊ ಬನ್ನಿ, ನಾನು ವಿಡಿಯೋ ಫಸ್ಟ್ ಟೈಮ್ ಯಾರು ನೋಡ್ತೀರಾ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ನೇಹಿತರೆ, ಈ ಒಂದು ಲೊಕೇಶನ್ಗೆ ಬರ್ಬೇಕಂತ ಹೇಳಿದ್ರೆ ನೀವು ಫಸ್ಟ್ Vijayapura ಸಿಟಿ ಎಂಟರ್ ಆದ ತಕ್ಷಣ ಒಂದು ಶಿವಾಜಿ ಚೌಕ್ ಅಂತ ಬರುತ್ತೆ. ಶಿವಾಜಿ ಚೌಕಿಂದ ಲೆಫ್ಟಿಗೆ ಬರಬೇಕು. ಲೆಫ್ಟಿಗೆ ಬಂದು ಸ್ಟ್ರೈಟ್ ಬಂದೆ ಅಂತ ಹೇಳಿದ್ರೆ ಈ ಒಂದು upaliburj ನಿಮ್ಗೆ ಕಾಣ್ಬೋದು. ಸೊ ಸ್ನೇಹಿತರೆ, upaliburj ಈ ಒಂದು ರೀತಿಯಾಗಿ ಇಷ್ಟೊಂದು ಹೈಟ್ ಆಗಿರುವಂಥದ್ದು. ಸೊ ಸ್ನೇಹಿತರೆ, ಈ upaliburj ಅನ್ನೋದು ಸುಮಾರು 80 ಫೀಟ್ ಅಂದ್ರೆ 80 ಫೀಟ್ ಅಷ್ಟು ಹೈಟ್ ಇದೆ. ಸೊ ಸ್ನೇಹಿತರೆ, ಈ ಒಂದು ಲೊಕೇಶನ್ ಈ ಒಂದು ಉಪ್ಲಿ ಬುರ್ಜ್ನ ಯಾಕೆ ನಿರ್ಮಾಣ ಮಾಡ್ದ ಅಂತ ನಿಮ್ಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದನ್ನ ಅಲಿ ಬುರ್ಜ್ ಗನ್ ಅಂತ ಕರೀತಾರೆ ಅಥವಾ ಅಲಿ ಬುರ್ಜ್ ತೋಪ ಅಂತ ಕರೀತಾರೆ. ಸೊ ಇದನ್ನ ಅಲಿ ಅಲಿ ಅಂತಾನೆ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, Ali Adil shah ಅನ್ನೋರು ಒಂದು ಕಾಲದಲ್ಲಿ ಈ ಒಂದು ಉಪ್ಲಿ ಬುರ್ಜ್ನ ಕಟ್ಟಿರುವಂತದ್ದು. ಸೊ ಅದಕ್ಕಾಗಿ ಅಲಿ ಉಪ್ಲಿ ಬುರ್ಜ್ ಅಂತ ಕರೀತಾರೆ. ಸೊ ನಾನು ಇದು 80 ಫೀಟು ಇದನ್ನ ಮೆಟ್ಲು ಯಾವ ರೀತಿ ಕಟ್ಟಿದ್ದಾರೆ, ಆಮೇಲೆ ಇದರದ್ದು ವಿಶೇಷತೆಗಳೇನು, ವೈಶಿಷ್ಟ್ಯತೆಗಳೇನು, ಆಮೇಲೆ ಅಲ್ಲಿ ಹೋದ್ಮೇಲೆ ಅಲ್ಲಿ ಮೇಲ್ಗಡೆ ಏನೇನಿದೆ ನಿಮ್ಗೆಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ, ಬನ್ನಿ ಹೋಗೋಣ. ಸೊ ಸ್ನೇಹಿತರೆ, ನೀವು ನೋಡ್ಬೋದು ಎಂಟ್ರೆನ್ಸ್ ಆದ್ವಿ ಅಂತ ಹೇಳಿದ್ರೆ ಈ ಒಂದು ರೀತಿಯಾಗಿ ದೈತ್ಯಾಕಾರವಾಗಿ ಇದೊಂದು ಉಪ್ಲಿ ಬುರ್ಜ್ ಅಂತ ಕಾಣುತ್ತೆ. ಸೊ ಸ್ನೇಹಿತರೆ, ನಾನು ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಸೊ ಇದೊಂದು ಸ್ನೇಹಿತರೆ ಸಂರಕ್ಷಿತ ಸ್ಮಾರಕ ಅಂತ ಹೇಳಿ ಇದನ್ನ ಘೋಷಣೆ ಕೂಡ ಮಾಡಿದ್ದಾರೆ, ಅಂದ್ರೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ. ಸೊ ನಾನು ನಿಮ್ಗೆ ಒಳಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಸೊ ಇದನ್ನ ಹತ್ಬೇಕಾದ್ರೆ ತುಂಬಾ ದೈತ್ಯಾಕಾರವಾಗಿ ಒಂದೊಂದ್ ಕಲ್ಲು ನೀವು ನೋಡ್ಬೋದು ಸ್ನೇಹಿತರೆ, ಒಂದೊಂದ್ ಕಲ್ಲು ಎಷ್ಟು ದಪ್ಪವಾಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಒಂದೊಂದು ಕಲ್ಲು ಎಷ್ಟೆಷ್ಟು ದಪ್ಪವಾಗಿದೆ ಅಂತ ಹೇಳ್ಬಿಟ್ಟು. ಅವಾಗಿನ ಕಾಲದಲ್ಲೇ ಈ ಒಂದು ಇಷ್ಟು ನಾನು ನೀವು ನೋಡ್ತೀನಿಲ್ಲ, ಇಷ್ಟು ಸೈಜ್ ನಿಮ್ಗೆ ತೋರಿಸಿದಿಲ್ಲ, ಇಷ್ಟು ದಪ್ಪವಾದ ಸೈಜ್ ಕಲ್ಲನ್ನ ಬಳಕೆ ಮಾಡ್ಕೊಂಡು ಈ ಒಂದು 80 ಫೀಟ್ ಎತ್ತರದಲ್ಲಿರುವಂತ ಈ ಉಪ್ಲಿ ಬುರ್ಜ್ನ ಕಟ್ಟಿದ್ದಾರೆ. ಸೊ ನಿಮ್ಗೆ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಹಂಗೆ. ಸೊ ಈ ಒಂದು ಇಷ್ಟು 80 ಫೀಟ್ ಇರೋ ಕಟ್ಟಡನ ಯಾವ ರೀತಿ ಇಂಟರ್ಲಾಕ್ ಮಾಡಿದಾರೆ ಅಂತ ಹೇಳಿದ್ರೆ, ಸೊ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ಕಲ್ಲಿಂದ ಈ ಕಲ್ಲಿಗೆ ಒಂದು ಮಣ್ಣು, ಅವಾಗ ಸಿಮೆಂಟ್ ಆ ತರ ಏನಿರಲಿಲ್ಲ, ಜೇಡಿ ಮಣ್ಣು ಅನ್ಸುತ್ತೆ. ಜೇಡಿ ಮಣ್ಣು ಮತ್ತೆ ಆ ರೀತಿಗೆ ಗಟ್ಟಿ ಇರೋ ಮಣ್ಣ ತಗೊಂಡು ಒಂದ್ ಕಲ್ ಮಧ್ಯೆ ಇನ್ನೊಂದ್ ಕಲ್ ಮಧ್ಯೆ ಇಂಟರ್ಲಾಕ್ ಕೂಡ ಮಾಡಿದಾರೆ ಅವರು. ನೀವು ಇಲ್ಲಿ ನೋಡ್ಬೋದು ಸಂಪೂರ್ಣವಾಗಿ ಇದೊಂದು 80 ಫೀಟ್ ಇಂದ ಏನ್ ಕಟ್ಟಡ ನೋಡ್ತಿರಲ್ಲ, ಆಮೇಲೆ ಈ ಕಡೆ ಇದನ್ನೆಲ್ಲ ಸೈಡಿಗೆ ಆಸರ ಆಗ್ಬೇಕಂತ ಹೇಳ್ಬಿಟ್ಟು ಇದನ್ನ ಪೂರ್ತಿಯಾಗಿ ಅದೇ ಒಂದ್ ಶೈಲಿಲಿ ಕಟ್ಟಿದ್ದಾರೆ. ನಾನು ನಿಮ್ಗೆ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಸೊ ಸ್ನೇಹಿತರೆ, ಈಗ ಮೇಲ್ಗಡೆ ಹೋಗೋಣ ಬರ್ರಿ. ಸೊ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಏನಿದೆಪ್ಪ ಅಂತ ಹೇಳಿದ್ರೆ ಮದ್ದುಗುಂಡು ಸಿಡ್ಸಕ್ಕೆ ಅಂತೂ ದೊಡ್ಡ ದೊಡ್ಡ ತೋಪಿದೆ. ಅದ್ರಲ್ಲಿ ಸುಮಾರು 1ರಿಂದ 2 ತೋಪಿದೆ. ಅಷ್ಟು ಭಾರ ಇರೋ ತೋಪನ ಮೇಲ್ಗಡೆ ತಗೊಂಡು ಹೋಗ್ಬೇಕಂದ್ರೆ ತುಂಬಾ ಕಷ್ಟದ ವಿಚಾರ. ಸೊ ಸ್ನೇಹಿತರೆ, ಏನಂತ ಹೇಳಿದ್ರೆ ಫಸ್ಟ್ ನಮ್ಮ Vijayapura ದಲ್ಲಿ ಸುಮಾರು ಹಲವಾರು ರಾಜರುಗಳು ಆಳದಂತ ಒಂದು ಜಾಗ ಇದು. ಸೊ ಈ ಒಂದು ಆಳದಂತ ಜಾಗದಲ್ಲಿ ಸೊ Vijayapura ದಲ್ಲಿ ತುಂಬಾ ರಾಜರು ಆಳದಂತ ಪ್ಲೇಸ್ ಇದು. ಸೊ ಅವಾಗ ಇಲ್ಲಿ ಬೇರೆ ರಾಜ್ಯದ ಒಬ್ರು ಸೈನಿಕರು ಬಂದು ಇಲ್ಲಿ ಅಟ್ಯಾಕ್ ಮಾಡ್ತಿದ್ರು. ಸೊ ಅದಕ್ಕಾಗಿ ಈ ಒಂದು ಉಪ್ಲಿ ಬುರ್ಜ್ನ ಕಟ್ಟಿದ್ದಾರೆ. ಈ ಉಪ್ಲಿ ಬುರ್ಜಲ್ಲಿ ಮೇನ್ ಆಗಿ ನೀವು ಇಲ್ಲಿ ನೋಡ್ಬೋದು, ಈ ಕಡೆ ಒಂದು ತೋಪು, ಆಮೇಲೆ ಈ ಕಡೆ ಒಂದು ತೋಪು, 2 ತೋಪಿದೆ. ಸೊ ಸ್ನೇಹಿತರೆ, ಈ ಒಂದು ತೋಪು ತುಂಬಾ ವಿಶೇಷತೆಯನ್ನ ಕೂಡ ಪಡೆದುಕೊಂಡಿದೆ. 80 ಫೀಟ್ ಮೇಲ್ಗಡೆ ಹತ್ತು ಬರ್ಬೇಕಾದ್ರೆ ತುಂಬಾನೇ ಸುಸ್ತಾಗುತ್ತೆ. ನೀವು ಇಲ್ಲಿ ಅಲ್ಲಿ ನೋಡಿದ್ರಲ್ಲ ಒಂದೊಂದು ಮೆಟ್ಲು ಎಷ್ಟೆಷ್ಟು ಹೈಟಲ್ಲಿ ಇದ್ವು ಅಂತ ಹೇಳ್ಬಿಟ್ಟು. ಸೊ ನೀವೇನ್ ನೋಡ್ತಿದ್ರಲ್ಲ, ಐತಿಹಾಸಿಕವಾಗಿ ಸುಪ್ರಸಿದ್ಧವಾಗಿರುವಂತ ತೋಪುಗಳಿದೆ. ಇದರಲ್ಲಿ ಮದ್ದುಗುಂಡ ಹಾಕಿ ಸಿಡಿಸ್ತಿದ್ರು. ಸೊ ಈ ಕಡೆ ಒಂದು ತೋಪಿದೆ. ಆಮೇಲೆ ನೆಕ್ಸ್ಟ್ ಹಂಗೆ ಅಂತ ಹೇಳಿದ್ರೆ ಈ ಕಡೆ ಒಂದು ತೋಪಿದೆ. ಸೊ ಇವೆರಡು ತೋಪಿನ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಈ ತೋಪಲ್ಲಿರೋ ಇದನ್ನ ಹೆಂಗ ಬಿಲ್ಟ್ ಮಾಡಿದ್ರು, ಆಮೇಲೆ ಈ ತೋಪು ವೇಟ್ ಎಷ್ಟು, ಆಮೇಲೆ ಈ ಬರೀ ತೋಪು ಅಂದ್ರೆ ಇಷ್ಟೇ ಇಟ್ಟಿರೋದಲ್ಲ, ಇವು ತೋಪಿಗೆ ಒಂದೊಂದು ಹೆಸರು ಕೂಡ ಕೊಟ್ಟಿದ್ದಾರೆ ಅವರು. ನಾನು ಏನು ಅಂತ ನಿಮ್ಗೆ ಹೇಳ್ತೀನಿ ಬನ್ನಿ. ಸೊ ಸ್ನೇಹಿತರೆ, ಈಗ ನಾವು ಮೇಲ್ಗಡೆ ಬಂದಿದ್ದೀವಿ. ಸೊ ನಿಮ್ಗೆ ಬಿಜಾಪುರದಲ್ಲಿ ಯಾವ ಒಂದು ಪ್ಲೇಸ್ ಬೇಕು, ಯಾವ ಲೊಕೇಶನ್ ಬೇಕು, ಈ ಒಂದು ಜಾಗದಲ್ಲಿ ನಿಂತ್ರೆ ನೀವು ಕಣ್ಣಾರೆ ಅಂದ್ರೆ ಪೂರ್ತಿ ಡ್ರೋನ್ ವ್ಯೂ, ಅದು ಹಕ್ಕಿ ಹಾರಾಟ ಅಂದ್ರೆ ಹಕ್ಕಿ ಹೆಂಗ್ ನೋಡುತ್ತಲ್ಲ, ಹಿಂಗ್ ಮೇಲ್ಗಡೆಯಿಂದ ಕೆಳಗಡೆ ಒಂದ್ ಕಡೆ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಕಡೆ ಕಾಣುತ್ತಲ್ಲ. ಸೊ ಆ ಒಂದ್ ರೀತಿಯಾಗಿ ನಾವು ಇವತ್ತು ನಿಮ್ಗೆಲ್ಲ ತೋರ್ಸಕ್ ಬಂದಿದ್ದೀವಿ ಇಡೀ Vijayapura ಸಿಟಿನ. ಸೊ ನೀವೊಂದ್ ಕಡೆ ಅಲ್ಲಿ ನೋಡ್ಬಿಡ್ರಿ, Vijayapura ನಮ್ಮ Vijayapura ಹಳೆಯಿಂದ ಈಗ ಹೊಸದಾಗಿ ಯಾವ ರೀತಿಯಾಗಿ ಎಷ್ಟೆಷ್ಟು ದೂರ ಹೋಗಿದೆ. ಸೊ ಸ್ನೇಹಿತರೆ, ನೀವು ಅಲ್ಲಿ ನೋಡ್ಬೋದು ಸುಮಾರು 10ರಿಂದ 12 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಎಲ್ಲಾ ಕಟ್ಟಡಗಳನ್ನ ನೋಡ್ಬೋದು. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು. ಈ ಕಡೆ ನೋಡಿದ್ರೆ ಅಂತ ಹೇಳಿದ್ರೆ ನಮ್ಮ Vijayapura ಹಳೆ ಬಸ್ ಸ್ಟ್ಯಾಂಡ್ ಎಲ್ಲ ನೋಡ್ಬೋದು. ಸೊ ಈ ಕಡೆ ನೋಡಿದ್ರೆ ಗೋಲ್ ಗುಂಬಜ್ ಕಾಣಿಸುತ್ತೆ, ನೀವು ಅಲ್ಲಿ ನೋಡ್ಬೋದು. ಈಶಾನ್ಯ ಪೂರ್ವ 8 ದಿಕ್ಕುಗಳು, 8 ದಿಕ್ಕಲ್ಲಿ ನಮ್ಮ ಬಿಜಾಪುರದಲ್ಲಿ ಏನೇನ್ ಕಾಣಿಸುತ್ತಲ್ಲ, 8 ದಿಕ್ಕು ಪೂರ್ತಿ ನೀವು ಇಲ್ಲಿ ನೋಡ್ಬೋದು. ಸೊ ಕಂಪ್ಲೀಟ್ ಆಗಿ ಒಂದ್ ರೌಂಡ್. ಸೊ ಸ್ನೇಹಿತರೆ, ನೀವೇನು ಈಗ 360 ಡಿಗ್ರಿಯಲ್ಲಿ ನೋಡಿದ್ರಲ್ಲ ನಮ್ಮ Vijayapura ನ. ಸೊ ಇಲ್ಲಿ ಮೇಲ್ಗಡೆ 2 ತೋಪು ಇದೆ ಅಂತ ಹೇಳಿದೆ ನಾನು, ಅದ್ರಲ್ಲಿ ನಿಮಗೆ ಫಸ್ಟ್ ತೋಪು ತೋರಿಸ್ತೀನಿ. ಸೊ ಸ್ನೇಹಿತರೆ, ಇದೇನು ನೀವು ನೋಡ್ತಿರಲ್ಲ ತೋಪು. ಸೊ ಈ ತೋಪು ಬಂದು ಸುಮಾರು 22 ಟನ್ ಇರುವಂಥದ್ದು. ಅಂದ್ರೆ ಲೆಕ್ಕ ಹಾಕೊಳ್ಳಿ, 1 ಟನ್ನು 1000 kg, ಅಂದ್ರೆ 22 ಟನ್ ಅಂದ್ರೆ 22,000 kg ಇರೋದನ್ನ ಕೆಳಗಡೆಯಿಂದ ಮೇಲ್ಗಡೆ ತನಕ ಎತ್ಕೊಂಡ್ ಬಂದಿದ್ದಾರೆ. ಸೊ ಸ್ನೇಹಿತರೆ, ಇದು ಒಂದು ಅಖಂಡವಾಗಿ ಎತ್ತಿರೋದಲ್ಲ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ರಿಂಗ್ ರಿಂಗ್ ತರ ಇದೆ ಸ್ನೇಹಿತರೆ. ಇಲ್ಲಿ ರಿಂಗ್ ರಿಂಗ್ ತರ ಇದೆ, ನೀವು ಇಲ್ಲಿ ನೋಡ್ಬೋದು. ಇದನ್ನೆಲ್ಲ ಒಂದೊಂದೇ ತಂದು ತಂದು ಈ ತರ ಜೋಡಿಸಿರುವಂತದ್ದು. ಸೊ ಸ್ನೇಹಿತರೆ, ಅವಾಗಿನ ಕಾಲದಲ್ಲಿ ಇದನ್ನೆಲ್ಲ ಹೆಂಗ್ ಜೋಡಿಸಿದ್ರು ಏನೋ ಆ ಟೆಕ್ನಾಲಜಿ ಅದೇನ್ ಯೂಸ್ ಮಾಡಿದ್ರೆ ಎಲ್ಲ ಅವ್ರಿಗೆ ಗೊತ್ತು. ಸೊ ಒಟ್ಟಿನಲ್ಲಿ ಇದು ಪೂರ್ತಿ ಅಖಂಡವಾಗಿ ಕೆಳಗಡೆಯಿಂದನೇ ಮೇಲ್ಗಡೆ ಎತ್ಕೊಂಡ್ ಬಂದಿರ್ತಾರಲ್ಲ. ಸೊ ಇದೊಂದು ರಿಂಗ್ಗಳನ್ನ ಎತ್ಕೊಂಡ್ಬಂದು ಇಲ್ಲಿ ಮೇಲ್ಗಡೆ ಜೋಡಿಸಿರೋದಂಥದ್ದು. ಸೊ ಸ್ನೇಹಿತರೆ, ಇದೇ ನೀವು ಸುತ್ತ ನೋಡ್ತಿರಲ್ಲ, ಇದು ಏನು 4 ಕಲ್ಲು ಸೇರಿ ಸುತ್ತ ಗೋಡೆ ಕಟ್ಟಿದಾರಲ್ಲ. ಸೊ ಈ ಗೋಡೆ ಮೇಲ್ಗಡೆ ಫಸ್ಟ್ ಇರಲಿಲ್ಲ. ಸೊ ಯಾಕಂತ ಹೇಳಿದ್ರೆ ಅದು ಕಾಮನ್ ಸೆನ್ಸು. ಈ ಒಂದು ತೋಪನ್ನ ಇಲ್ಲಿಟ್ಬಿಟ್ಟು ಮದ್ದು ಗುಣ್ಣ ಆ ಕಡೆಯಿಂದ ಹಾರಿಸ್ಬೇಕಾದ್ರೆ ಈ ಗೋಡೆ ಬಂದ್ರೆ ಅಡ್ಡ ಆಗುತ್ತೆ. ಸೊ ಫಸ್ಟ್ ಏನಾಗಿದೆ ಅಂತ ಹೇಳಿದ್ರೆ, ಅವರು ಇಲ್ಲಿ upaliburj ನೋಡಕ್ ಬರ್ತಿದ್ದಂಥ ಪ್ರೇಕ್ಷಕರು ಸೊ ಇಲ್ಲಿ ಮೇಲ್ಗಡೆಯಿಂದ ಹಾರೋದಾಗ್ಲಿ, ಅವರು ವೈಯಕ್ತಿಕ ಕಾರಣಕ್ಕಾಗಿ ಸೂಸೈಡ್ ಮಾಡ್ಕೊಳ್ಳೋದಾಗ್ಲಿ, ಈ ಥರ ಒಂದು ಕಾರಣ ಜಾಸ್ತಿ ಆಗದೆ ಆಗೋ ಟೈಮ್ ನೋಡಿಕೊಂಡು ಸೊ ಇಲ್ಲಿ ಈ ಮೇಲ್ಗಡೆ ಈ ಒಂದು 4 ಕಲ್ಲಿಂದು ಎಲ್ಲ ಸುತ್ತ ಗೋಡೆ ಕಟ್ಟಿರ್ತಾರೆ. ಸೊ ಅದಕ್ಕಾಗಿ ನೀವೆಲ್ಲ ಈ ಗೋಡೆ ನೋಡ್ಬೋದು.
ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು Ali Adil shah ಅವರ ಕಾಲದಲ್ಲಿ ಒಂದು ತೋಪ್ನ ಕಟ್ಟಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ತೋಪು ಎಷ್ಟು ಕಬ್ಬಿಣ ಪೂರ್ತಿ ಉಕ್ಕು ಸ್ನೇಹಿತರೆ. ನಾವೇನು ಐರನ್ ಅಂತ ಹೇಳ್ತಲ್ಲ, ಪೂರ್ತಿ ಐರನ್ ಇದು. ನೀವು ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು, ರಿಯಲ್ ಒರಿಜಿನಲ್ ಉಕ್ಕು ಇದು. ಸೊ ನೀವು ಇಲ್ಲಿ ಒಂದ್ಸತಿ ಫಸ್ಟಿನ ಈ ಕಡೆ ಲಾಸ್ಟ್ ತನಕ ನೋಡ್ಕೊಂಡ್ ಬಂದ್ಬಿಡಿ. ಸೊ ಸ್ನೇಹಿತರೆ, ನೀವೇನು ಈಗ ನೋಡಿದ್ರಲ್ಲ, ಈಗ ಈ ಕಡೆಯಿಂದ ಇದು ಮಾಡೋ ಸ್ನೇಹಿತರೆ, ಈ ಕಡೆಯಿಂದ ಮದ್ದುಗುಂಡ ಹಾಕಿದ್ರೆ ಆ ಕಡೆಯಿಂದ ವೈರಿಗಳು ಬರೋ ದಿಕ್ಕಿಗೆ ಅದನ್ನ ಯಾವ ಕಡೆ ಆ ಕಡೆ ಯಾವ ಕಡೆ ಬೇಕು ಆ ಕಡೆ ಇಟ್ಕೊಂಡು ಮದ್ದುಗುಂಡನ್ನ ಹಾರಿಸ್ಬೋದು. ಸೊ ಸ್ನೇಹಿತರೆ, ನೀವೇನು ಇದೇನು ನೋಡ್ತೀರಲ್ಲ, ಇದು ಆ ಕಡೆ ಈ ಕಡೆ ಶಿಫ್ಟ್ ಮಾಡ್ಕೊಳ್ಳೋದು. ಅಂದ್ರೆ ಇದನ್ನ ಹಿಂಗೆ ಸರಿಸ್ಬಿಟ್ಟು ಆಮೇಲೆ ನಿಮಗೆ ಯಾವ ದಿಕ್ಕಿಗೆ ಬೇಕೋ ಆ ದಿಕ್ಕಿಗೆ ಅಡ್ಜಸ್ಟ್ ಮಾಡ್ಕೋಬೇಕು ಇದು. ಸೊ ಇದ್ರ ಹೆಸರು ಬಂದು ಸ್ನೇಹಿತರೆ ಲಾಮಾಚರಿ ಅಂತ ಹೇಳ್ಬಿಟ್ಟು, ಲಾಮಾಚರಿ. ಎರಡು ತೋಪಿಗೆ ಒಂದೊಂದು ಹೆಸರಿಟ್ಟಿದ್ದಾರೆ. ಆ ತೋಪಿಗೆ ಏನು ಹೆಸರಿಟ್ಟಿದ್ದಾರೆ ಅದನ್ನು ಹೇಳ್ತೀನಿ. ಸೊ ಸದ್ಯಕ್ಕೆ ಈ ತೋಪಿಗೆ ಲಾಮಾಚರಿ ಅಂತ ಹೆಸರಿಟ್ಟಿದ್ದಾರೆ. ಲಾಮಾಚರಿ ಅಂದ್ರೆ long range shooter. Long range shooter ಅಂದ್ರೆ ಇದು ಸುಮಾರು ವೈರಿಗಳು ಎಲ್ಲೆಲ್ಲಿ ಎಲ್ಲೆಲ್ಲಿ ಬರ್ತಿರ್ತಲ್ಲ ಅಲ್ಲಿ ಅವ್ರ ಹತ್ರ ತಲುಪುವಂಥ ಒಂದು ಲಾಂಗ್ ರೇಂಜ್ ಡಿಸ್ಟೆನ್ಸ್ ಶೂಟರ್ ಇದು. ಸೊ ಇದನ್ನ ಲಾಮಾಚರಿ ಅಂತ ಹೇಳ್ತಾರೆ. ಸೊ ಮತ್ತೆ ನಾನು ನಿಮಗೆ ಇದು ಒಂದು ತೋಪಾದ್ರೆ ಅದು ಎರಡನೇ ತೋಪಿಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಸ್ನೇಹಿತರೆ, ನೀವೇನು ಈಗ ನೋಡ್ತೀರಲ್ಲ, ಇದ್ರ ಹೆಸರು ಬಂದು ಲಾಚಾರಿ ಅಂತ. ಸೊ ಅದು ಲಾಮಾಚಾರಿ, ಇದು ಲಾಚಾರಿ. ಸುಮಾರು ಅದು 22 ಟನ್ ಅಂತ ಹೇಳಿದೆ, ಅಂದ್ರೆ 22,000 kg. So ಇದು ಬಂದು 18 ಟನ್ ಅಂದ್ರೆ 18,000 kg. ಅದಕ್ಕಿದಕ್ಕೂ 4 ಟನ್ ಅಂದ್ರೆ 4,000 kg difference ಇದೆ. ಸೊ ಸ್ನೇಹಿತರೆ, ಇದು ಮೊದಲು ಕೆಳಗಡೆ ಇತ್ತು, ಇದು ಮಣ್ಣಲ್ಲಿ ಜಾಸ್ತಿ ಕೆಳಗಡೆ ಹೋಗ್ತಿರೋ ಕಾರಣವಾಗಿ ಸೊ ಇದನ್ನೆಲ್ಲ ಕಲ್ಲಿನ ಮೇಲೆ ಎತ್ತಿಟ್ಟಿದ್ದಾರೆ. ಸೊ ಇದು ಅಷ್ಟೇ, ಇದು ಲಾಚರಿ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಇದು ಶಾರ್ಟ್ ರೇಂಜ್ ಶೂಟ್ರು, ಅದು ಲಾಂಗ್ ರೇಂಜ್ ಶೂಟ್ರು, ಇದು ಶಾರ್ಟ್ ರೇಂಜ್ ಶೂಟ್ರು. ಇದು ಇಲ್ಲೇ ಸುಮಾರು ಪೂರ್ತಿ ದೂರನೂ ಇಲ್ಲ, ಇಲ್ಲೇ ಹತ್ತಿರದಲ್ಲಿ ಎಲ್ಲರೂ ವೈರುಗಳು ಬಂದರು ಅಂತ ಹೇಳಿದ್ರೆ ಅವ್ರ ಮೇಲೆ ಶೂಟ್ ಮಾಡುವಂಥದ್ದು ಒಂದು ತೋಪು ಇದಾಗಿರುತ್ತೆ. ನೀವು ಅಲ್ಲಿ ಸ್ಟಾರ್ಟಿಂಗಿಂದ ನೋಡಿಕೊಂಡು ಪೂರ್ತಿಯಾಗಿ ಬಂದ್ಬಿಡಿ ಒಂದ್ಸತಿ. ಸೊ ಇದ್ರ ಮಿಡ್ ಪಾಯಿಂಟ್ ಇದಾಗಿರುತ್ತೆ. ಸೊ ಇದು ಯಾಕಂತ ಹೇಳಿದ್ರೆ ಇದನ್ನ ಆ ಕಡೆ ಈ ಕಡೆ ನಾವೇನು ಡೈರೆಕ್ಷನ್ ಯಾವ ಕಡೆ ಬೇಕು ಆ ಒಂದು ಕಾರಣಕ್ಕಾಗಿ ಇದನ್ನೆಲ್ಲ ಬಳಸಿದ್ವಿ. ಈ ಎರಡು ಕಡೆ ಹ್ಯಾಂಡಲ್ ಇದೆ, ನೀವು ನೋಡ್ಬೋದು. ಸೊ ಇದು ಒಂದು ತುಂಬಾ, ಇದನ್ನು ಅಷ್ಟೇ ಸ್ನೇಹಿತರೆ, ಇದು ಒರಿಜಿನಲ್ ಉಕ್ಕಿಂದ ಮಾಡಿರುವಂಥದ್ದು. ಸೊ ನೀವು ಆ ತೋಪಿನ ಮೇಲೆ ಏನು ನೋಡಿದ್ರಲ್ಲ ರಿಂಗ್ ರಿಂಗು, ಸೊ ಈ ತೋಪಿನ ಮೇಲೆ ರಿಂಗ್ ರಿಂಗ್ ಇದೆ, ನೀವು ಇಲ್ಲಿ ನೋಡ್ಬೋದು. ಈ ರಿಂಗ್ ಆಕಾರದಲ್ಲಿರೋ ಉಕ್ಕನ್ನ ತಂದ್ಬಿಟ್ಟು ಮೇಲ್ಗಡೆ ಜೋಡಿಸಿದ್ದಾರೆ. ಸೊ ಈ ಒಂದು ಜೋಡಿಸಿದ ಪರಿಣಾಮವಾಗಿ ಈ ಎರಡು ಬೃಹತ್ತಾದ ತೋಪುಗಳೆಲ್ಲ ಇರುವಂಥದ್ದು. ಸ್ನೇಹಿತರೆ, ಬಿಜಾಪುರದಲ್ಲಿ ಇವೆರಡೇ ತೋಪು ಇರೋದಲ್ಲ, ಬಿಜಾಪುರದ ನಾಲ್ಕು ದಿಕ್ಕಲ್ಲೂ ಒಂದೊಂದು ತೋಪುಗಳಿದೆ. ಯಾಕಂತ ಹೇಳಿದ್ರೆ ಬಿಜಾಪುರ ಅವಾಗ ರಾಜರುಗಳು ತುಂಬಾ ಹೆವಿ ಗಟ್ಟಿಯಾದ ಸ್ಥಾನ ಇದು. ಈ ಒಂದು ಬಿಜಾಪುರ ಮೇಲೆ ಆಕ್ರಮಣ ಮಾಡ್ಬೇಕಂತ ಹೇಳಿದ್ರೆ ತುಂಬಾ ರಾಜರಿಗೆ ಬಹಳ ಪವರ್ಫುಲ್ ಬೇಕಾಗಿತ್ತು. ಅದೇ ರೀತಿಯಾಗಿ ವೈರಿಗಳು ಯಾರು ಬರ್ತಾರೆ ಅವ್ರ ಮೇಲೂ ಕೂಡ ವಾಪಸ್ ಆಕ್ರಮಣ ಮಾಡೋಕ್ಕೆ ಈ ರೀತಿಯಾಗಿ ತೋಪುಗಳೆಲ್ಲ ಬೇಕಾಗಿರುತ್ತೆ. ಸೊ ನೀವು ನೋಡ್ಬೋದು, ಅವಾಗ Vijayapura ಒಂದರಲ್ಲಿ ಅಂದರೆ Vijayapura ಮತ್ತು ತೊರವಿ ಎರಡು ಕಂಬೈಂಡ್ ಆಗಿ 9 ಲಕ್ಷ ಜನಸಂಖ್ಯೆ ಇತ್ತು. ಸೊ ಅಲ್ಲೇ ತಿಳ್ಕೊಂಬಿಡಿ ಈ Vijayapura ಅನ್ನೋದು ಎಷ್ಟು ದೈತ್ಯವಾಗಿ ಜನಸಂಖ್ಯೆಯನ್ನು ಹೊಂದ್ಕೊಂಡಿತ್ತು. ಸೊ ನೀವೇ ನೋಡಿದಲ್ಲ ಸ್ನೇಹಿತರೆ, ಇದೊಂದು ಉಕ್ಕು ಇಷ್ಟು ಗಟ್ಟಿಯಾಗಿರುತ್ತೆ. ಸೊ ಸ್ನೇಹಿತರೆ, ಇಲ್ಲೊಂದೇನೋ ಒಂದು ಸ್ಮಾರಕ ರೀತಿ ಕಲ್ಲಿನ ರೀತಿಯಲ್ಲಿ ಬರೆದಿದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮದ ಶತಾಬ್ದಿ 15ನೇ ಆಗಸ್ಟ್ 1957, ಶ್ರೀಮತಿ ಸುಶೀಲಾ ಆರ್ ಕೋಡಿಕಲ್ ಪ್ರೆಸಿಡೆಂಟ್ ಅಂತ ಹಾಕಿದ್ದಾರೆ. ಸೊ ಇದು ಯಾಕಾಗಿ ಹಾಕಿದ್ರು ಏನೋ ಗೊತ್ತಿಲ್ಲ. ಸೊ ಸ್ನೇಹಿತರೆ, ಇದು ಬೇಸಿಕಲಿ ಹೇಳ್ಬಿಟ್ಟು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಇಂದ ರೆಕಗ್ನೈಸ್ ಆಗಿರುವಂಥದ್ದು ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಇದು. ಸೊ ಈ ಪ್ರೊಟೆಕ್ಟೆಡ್ ಮಾನ್ಯುಮೆಂಟಲ್ಲಿ ಎಕ್ಸ್ಟ್ರಾ ಏನು ಕಟ್ಟಂಗಿಲ್ಲ, ಆಮೇಲೆ ಪ್ರೈವೇಟ್ ನೇಮ್ಸ್ ಯಾರ್ದು ಹಾಕಂಗಿಲ್ಲ. ಸೊ ಇದು ಇವ್ರು ಯಾವ ರೀತಿ ಹಾಕಿದಾರೋ ಗೊತ್ತಿಲ್ಲ. ಸೊ ಈ ರೀತಿ ಹಾಕೋ ತಪ್ಪು ಸರಿ ನಾವು ಅವರು ಆ ಟೈಮ್ನಲ್ಲಿ ಯಾಕೆ ಹಾಕ್ಸಿದ್ರು ನಂಗೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಇಲ್ಲಿ ನಮ್ಮ Vijayapura ದಲ್ಲಿ ಅಂತಲ್ಲ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಸುಮಾರು ಸ್ಮಾರಕಗಳಿವೆ. ಸೊ ಈ ಜಾಗಕ್ಕೆ ಬಂದು ನೀವು ಆದಷ್ಟು ಈ ಜಾಗನ ರಕ್ಷಣೆ ಮಾಡುವಂತ ಪ್ರಯತ್ನ ಮಾಡಿ. ಯಾಕಂತ ಹೇಳಿದ್ರೆ ನಾನು ಮೊದಲು Vijayapura ದಲ್ಲಿ ಭೇಟಿ ಕೊಟ್ಟಂತ ಸ್ಥಳದಲ್ಲೆಲ್ಲ ತುಂಬಾ ಗಲೀಜು ಮಾಡಿದ್ದಾರೆ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ನಮ್ಮ ಸ್ಮಾರಕ, ರಾಜ್ಯದ ನಮ್ಮ ದೇಶದ ಸ್ಮಾರಕಗಳನ್ನ ನಾವೇ ರಕ್ಷಿಸ್ಕೊಳ್ಬೇಕು. ಅದನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಬೇರೆ ಯಾರು ರಕ್ಷಣೆ ಮಾಡ್ಕೋತ ಹೇಳ್ರಿ. ಸೊ ಇಲ್ಲೂ ಕೂಡ ನೀವೆಲ್ಲ ನೋಡ್ಬೋದು, ಇಲ್ಲಿ ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು, ಈ ಪ್ರಾಚೀನವಾದಂತ ಗೋಡೆ ಕಟ್ಟಡ ಸ್ನೇಹಿತರೆ, ನೀವು ಆ ಥರ ಎಲ್ಲ ನಿಮ್ಮ ಹೆಸರು ಬರ್ಕೊಳ್ಳೋದಾಗ್ಲಿ, ಬೇರೆಯವ್ರ ಹೆಸರು ಬರೆಯೋದಾಗ್ಲಿ ಈ ತರ ಮಾಡಕ್ ಹೋಗ್ಬಿಡ್ರಿ. ಸೊ ಈ ತರ ಮಾಡಿದ್ರೆ ಅಂತ ಹೇಳಿದ್ರೆ ನಮ್ಮ ಗೌರವ, ನಮ್ಮ ಸ್ಥಳದಲ್ಲಿರುವಂತ ಮಾನ್ಯುಮೆಂಟ್ ನ ನಾವೇ ಹಾಳು ಮಾಡ್ಕೊಂಡಾಗೆ. ಸೊ ಆದಷ್ಟು ಇಲ್ಲಿ ಯಾರು ಬರ್ತೀರಿ, ನೀವು ಕುಡಿಯೋಕೆ ತಿನ್ನಕ್ಕೆ ಬಡ್ಡೆ ಮಾಡಕ್ಕೆ ಬನ್ರಿ, ಆದ್ರೆ ನಿಮ್ಮ ಸಂತೋಷಕ್ಕೆ ಅಡ್ಡಿ ಪಡ್ಸಕ್ ನಾನು ಯಾರು ಅಲ್ಲ. ಸೊ ಇದು ಸಾರ್ವಜನಿಕವಾದಂತ ಸ್ಥಳ. ಸೊ ಅದಕ್ಕಾಗಿ ನೀವು ಎಷ್ಟೇ ಎಂಜಾಯ್ ಮಾಡಿದ್ರು ಅದು ಬೇರೆಯವ್ರಿಗೆ ಹಾನಿ ಉಂಟು ಮಾಡ್ತಾರ ಇರಬಾರ್ದು, ಅಥವಾ ಆ ಜಾಗಕ್ಕೆ ಅದು ಧಕ್ಕೆ ತರಂತದಾಗಿರಬಾರ್ದು. ಸೊ ನೀವ್ ಏನೇ ಎಂಜಾಯ್ಮೆಂಟ್ ಮಾಡಿದ್ರು, ಕುಡಿದ್ರು ತಿಂದ್ರು ಅದನ್ನು ವಾಪಸ್ ತಗೊಂಡು ಹೋಗುವಂತ ಪ್ರಯತ್ನ ಮಾಡ್ರಿ. ಯಾಕಂತ ಹೇಳಿದ್ರೆ ಇದು ಸಾರ್ವಜನಿಕ ಸ್ಥಳ ಆಗಿರ್ತೈತಿ. ಸೊ ಎಲ್ಲರೂ ಈ ಒಂದು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದೆ ಅಂತ ನಾ ಒಂದು ಕೇಳ್ಕೊತೀನಿ ಸ್ನೇಹಿತರೆ ಮಾಡಿ. ಸೊ ಸ್ನೇಹಿತರೆ, ನೀವೇನೀಗ ನೋಡಿದ್ರಲ್ಲ, ಪ್ರಸ್ತುತವಾಗಿ ನಮ್ಮ Vijayapura ದಲ್ಲಿ upaliburj ಈ ರೀತಿಯಾಗಿದೆ. ದೈತ್ಯಾಕಾರವಾಗಿ ಸುಮಾರು 80 ಫೀಟ್ ಇದೆ. ಕೆಳಗಡೆಯಿಂದ ನೀವು, ನಾನು ತೋರಿಸಲ್ಲ ನಿಮಗೆ, ಇಡೀ Vijayapura ಯಾವುದೇ ದಿಕ್ಕಲ್ಲಿದ್ರು ನೋಡ್ಬೋದು. ಸುಮಾರು 10ರಿಂದ 12 ಕಿಲೋಮೀಟರ್ ತನಕ ಎಲ್ಲ ಪೂರ್ತಿ ಕವರ್ ಆಗುತ್ತೆ. ಸೊ ಈ ಒಂದು ಬರ್ಡ್ ವ್ಯೂ ತುಂಬಾನೇ ಚೆನ್ನಾಗಿದೆ ನೋಡೋಕ್ಕೆ. ಈ ಒಂದು upaliburj ಮೇಲೂ 2 ತೋಪುಗಳಿದೆ. ಆ ತೋಪಿನ ಬಗ್ಗೆ ನಿಮಗೆ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳ್ಕೊಂಡಿದ್ದೀನಿ. ಈ ಒಂದು ಅರ್ಥ ಮಾಡಿಸೋ ಪ್ರಯತ್ನ ನಂದಾಗಿತ್ತು. ಸೊ ಸ್ನೇಹಿತರೆ, ಇಷ್ಟು ಈ ವಿಡಿಯೋ ನಂದಾಗಿರುತ್ತೆ. ಸೊ ಇದೇ ರೀತಿ ಮತ್ತೆ ಹೊಸ ಕಂಟೆಂಟ್ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಎಂಜಾಯ್ ಮಾಡ್ತೀರಿ. ಹಂಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೆ ನಿಮ್ಮ ಮುಂದೆ ಹೊಸದಾಗಿ ವಿಡಿಯೋ ಸಿಗ್ತೀನಿ. ಜೈ ಹಿಂದ್, ಜೈ Karnataka, ಜೈ ಹಿಂದ್.